ಹೆಂಡತಿಯು ತನ್ನ ಗಂಡನಿಂದ ಅತಿಯಾದ ಪ್ರೀತಿಯನ್ನು ಬಯಸುತ್ತಾಳೆ, ಗೌರವವನ್ನು ಅಪೇಕ್ಷೆ ಮಾಡುತ್ತಾಳೆ. ತನ್ನ ಗಂಡ ತನ್ನ ಬಗ್ಗೆ ಕಾಳಜಿ ಮಾಡಬೇಕು ಎಂದು ಬಯಸುತ್ತಾಳೆ. ಗಂಡ ತನ್ನ ಖುಷಿಗಾಗಿ ಸ್ವಲ್ಪ ಸಮಯ ಮೀಸಲಿಡಬೇಕು ಎಂದು ಕೂಡ ಬಯಸುತ್ತಾಳೆ. ತನ್ನ ಕುಟುಂಬದವರನ್ನು, ಅಂದರೆ ಅವಳ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಸಂಬಂಧಿಕರು, ಇವರನ್ನು ಗಂಡ ಗೌರವಿಸಬೇಕು ಅಥವಾ ಪ್ರೀತಿಯಿಂದ ಕಾಣಬೇಕು ಎಂಬುದು ಅವಳ ಆಸೆ ಆಗಿರುತ್ತದೆ. ಗಂಡ ಪ್ರಾಮಾಣಿಕನಾಗಿರಬೇಕು, ಜವಾಬ್ದಾರಿಯುತವಾಗಿರಬೇಕು ಎಂದು ಬಯಸುತ್ತಾಳೆ. ಅದು ಬಿಟ್ಟು ಪದೇ ಪದೇ ತವರು ಮನೆಗೆ ಕರೆದುಕೊಂಡು ಹೋಗು ಎನ್ನಬಹುದು, ಒಳ್ಳೆ ಡ್ರೆಸ್ ತಂದುಕೊಡು ಎಂದು ಕೇಳಬಹುದು, ರುಚಿ ರುಚಿಯಾಗಿ ತಿನ್ನಲು ಪಾನಿಪುರಿ, ಗೋಬಿ ತಂದುಕೊಡು ಎನ್ನಬಹುದು. ತಿಂಗಳಾದ ಮೇಲೆ ಸ್ಯಾಲರಿ ಬಗ್ಗೆ ಲೆಕ್ಕ ಕೇಳಬಹುದು. ಅವಳನ್ನು ಬಿಟ್ಟು ಏನಾದರೂ ತಿಂದು ಬಂದರೆ ಕೋಪಗೊಳ್ಳಬಹುದು. ಅವಳ ಮಾತನ್ನೇ ಗಂಡ ಕೇಳಬೇಕೆಂದು ಅವಳು ಬಯಸಬಹುದು. ಸೊ ಆದಷ್ಟು ಹೆಂಡತಿಯನ್ನು ಖುಷಿಯಾಗಿಡಲು ಪ್ರಯತ್ನಿಸಿ. ಜೀವನ ತುಂಬ ಶಾಂತಿಯುತವಾಗಿರುತ್ತದೆ.
Wish that I could cough.